ನಾವ್ ಮಾಡಲ್ಲ, ಬರೀ ಹೇಳೋದು ಅಷ್ಟೇ ನಮ್ ಕೆಲಸ ಅಂತ. ಆ ಟೈಪ್ ಶಿವನಹಳ್ಳಿ ಅವನು ಯಾವತ್ತು ಪಕ್ಷದ ಸಂಘಟನೆಯಲ್ಲಿ ಬಂದಿಲ್ಲ, ಸ್ಟ್ರೈಕ್ ನಾಗ ಬಂದಿಲ್ಲ, ಹೋರಾಟದಾಗ ಬಂದಿಲ್ಲ, 3 ಸತಿ ಆಗಿದ್ದಾನೆ. ಈಗ ಶಾಮನೂರ್ ಫ್ಯಾಮಿಲಿ ಬಗ್ಗೆ ವೈಯಕ್ತಿಕವಾಗಿ ಅವ್ನು ಹೇಳಿದ ಮೇಲೆ ಆಮೇಲೆ ನಾವು ಇಳಿದಿದ್ದು, ನಮಗೆ ಕೃತಜ್ಞತೆ ಅನ್ನೋದಿದೆ. ಅವನು ಶಿವನಹಳ್ಳಿ ರಮೇಶ್ ಕೃತಜ್ಞತೆ ಇಲ್ಲದ ಕೃತಜ್ಞತೆ ಸ್ವಾರ್ಥಿ ಅವನು. ಅದ್ರಾಗ ಇದು ಫಲಾನುಭವಿ ಆದ್ರಾಗ ಅಂದ್ರೆ ಸಂಘಟನೆ ಮಾಡ್ದ ಏನು ಮಾಡ್ದಂಗೆ ಅವನು 3 ಸತಿ ಆಗಿರೋದು ಒಂದು. ಅವನು ಎಲೆಕ್ಷನ್ ಟೈಮ್ನಾಗ ಅಡ್ಡಾಡೋದ್ ಬಿಟ್ರೆ ಪಕ್ಷದ ಯಾವುದೇ ಸಂಘಟನೆ ಹೋರಾಟ ಯಾವ್ದ್ರಾಗೂ ಬಂದಿಲ್ಲ. ನನಗೆ ಗೊತ್ತಿರೋ ಮಟ್ಟಕ್ಕೆ ಆ ಜಿಲೇಬಿ ಕಮ್ ಸಿದ್ದೇಶ್ವರ ಗುಂಪು ಯಶವಂತರಾವ್, ರಾಜೇಂದ್ರ ಶಿವಕುಮಾರ್ ಅವ್ರ ಕಿವಿ ಮೇಲೆ ಹೂ ಇಟ್ಟಾರೆ. ನೆಕ್ಸ್ಟ್ ಲೋಕಿಕೆರೆ ನಾಗರಾಜ್ ಬಂದು ನಿನಗೆ ಕೊಡ್ತೀವಿ ಅಂತ ಹೇಳಿರ್ಬೋದು ಟಿಕೆಟ್, ಅದಕ್ಕೆ ಬಂದ ನೀವು ಬರಬೇಕಿನಲ್ಲರು, ಅದಕ್ಕೆ ಕಿವಿ ಮೇಲೆ ಹೂ ಇಟ್ಟಾರೆ. ಅದಕ್ಕೋಸ್ಕರ ಬಂದು ಮೊನ್ನೆ ನನಗೇನೋ ಉಡಾಳ ಅಂತ ಹೇಳ, ಯಾರು ಉಡಾಳ್ರ ಜೊತೆ ಕೂತ್ಕೊಂಡು ಯಾರು ಮಾತಾಡ್ತಾರ ಅವರೇ ಉಡಾಳ್ರು. ಅವ್ರು ಆಮೇಲೆ ಇನ್ನೊಂದು ಹೇಳ, ಯಶವಂತರಾವ್ ಅವ್ರ ಒಂದು ಗಾರ್ಡ್, ನಮ್ಮ ಫಾದರ್ ಅದೇ ಮಾಡ್ತೇವೆ. ನಮ್ಮ ಫಾದರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ರು, ಅವ್ರು ಎಲ್ಲೆಲ್ಲೋ ಕೆಲಸ ಮಾಡಿ ಬಂದಾರೆ. ನಮ್ಮ ಫಾದರ್ ನಾವು ಅವ್ರ ಅಪ್ಪನ ಬಗ್ಗೆ ಮಾತಾಡ್ಬೋದು, ನಾವು ಸಂಸ್ಕೃತಿ ಅವ್ರ ಅಪ್ಪನ ಬಗ್ಗೆ ನಾವ್ಯಾಕೆ ಮಾತಾಡೋಣ, ನಮಗೆಲ್ಲ ಅವ್ರ ಅಪ್ಪನ ಬಗ್ಗೆ ಮಾತಾಡೋ ಅಭ್ಯಾಸ ಇಲ್ಲ. ಇಂಥವಕ್ಕೆಲ್ಲ ನಾವು ಹೆದರೋದು ಇಲ್ಲ. ಇವರು ನಾನು ಶಾಮನೂರ್ ಫ್ಯಾಮಿಲಿ ಬಗ್ಗೆ ನಾನು ಉತ್ತರ ಕೊಡಕ್ ಶುರು ಮಾಡಿದ ತಕ್ಷಣ ಡೂಡಾದಲ್ಲಿ ಹೈಸ್ಕೂಲ್ ಫೀಲ್ಡ್ ನಲ್ಲಿ ಬಂದು ಹೈಸ್ಕೂಲ್ ಫೀಲ್ಡ್ ನಮ್ಮ ಆಪಾದನೆ ಮಾಡೋದು ಪ್ರೂಫ್ ಇಲ್ದಂಗೆ ಇವೆಲ್ಲ ನಾವೇನ್ ಎದುರ ಮಕ್ಕಳಲ್ಲ. ನೀವೇನೇ ಹೇಳಿದ್ರೆ ಉತ್ತರ ಕೊಡೋಕೆ ತಯಾರಿದೀವಿ. ದಾವಣಗೆರೆ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ಕೆಲಸ ಆಗ್ತಾ ಇದೆ. MP madam ಲೋಕಸಭೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಏನ್ ಮಾಡಿದ್ರು ದಾವಣಗೆರೆ, ಏನ್ ಮಾಡಿದ್ರು ನೀವು ದಾವಣಗೆರೆ ಅಭಿವೃದ್ಧಿನ ಕೆಡ್ಸಕ್ ಆಗಲ್ಲ.
ನೀವು ಕಂಡಾಗ ದೂರಾಧ್ಯಕ್ಷರಾಗಿ ಅದು ಏಕನಿವೇಶನಕ್ಕೆ ಅರ್ಹವಲ್ಲ ಅಲ್ಲ ಅದು.
ಅಲ್ರಿ, ಅದು ಏನಾಗಿದೆ, ಈ ಅಧಿಕಾರಿಗಳು ಬಂದು 2 ವರ್ಷ ಆಗಿದೆ ನಗರ ಪಾಲಿಕೆ ಡೂಡ. ಆಮೇಲೆ ಇದು 84ರಾಗ ಆಗಿದೆ ಫಸ್ಟ್. ಇದು 84ರಿಂದ ಬಂದಿದ್ದ, 84ರಿಂದ ಎಲ್ಲಾ ತೆಗೆದಿಂತ ಜಿಲ್ಲಾಧಿಕಾರಿಗಳು ಹೇಳ್ಬಿಡ್ತೀನಿ. ಟೌನ್ ಪ್ಲಾನಿಂಗ್, ಸರ್ವೆ, ಕಂದಾಯ ಇಲಾಖೆ ತೆಗೆದು ತೀರ್ಮಾನ ಮಾಡ್ರಿ, ವಿವೇಕಾನಂದ ಮಾಡಿ ನ್ಯಾಯ ಕೊಡ್ರಿ ಅಂತ. ಈ 2 ವರ್ಷ ಬಂದರೆ ಗೊತ್ತಿರೋ ದಾಖಲೆಗಳು ಇದಾವೆ. ಅವರು ನಾವು ಕರೆಕ್ಟ್ ಆಗಿ ಅದೀವಿ, ಪಾರದರ್ಶಕವಾಗಿ ಅದೀವಿ ಅಂತ ಹೇಳಿ ಎಲ್ಲಾ ಇಲಾಖೆಯವರು ಹೇಳ್ತಾ ಇದಾರೆ. ಆದ್ರೆ ನನಗೂ ಇವರೆಲ್ಲ ಸ್ವಾಮಿ ವಿವೇಕಾನಂದ ಬಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ನೋಡಿ ಸರ್ ಅಂತ, ಅದು ಜಿಲ್ಲಾಧಿಕಾರಿಗಳೇ 1984ರಿಂದ ಎಲ್ಲ ದಾಖಲೆಗಳನ್ನ ತೆಗೆದು ಏನ್ ನ್ಯಾಯ ದೊರಕಿಸ್ಬೇಕೋ ಕೊಡ್ರಿ ಅಂತ ಹೇಳಿ ಅಲ್ಲಿ ಅದ್ರ ಬಗ್ಗೆ ಒಂದು ಫೈನಲ್ ಇದು ಮಾಡ್ಬೇಕು ಅಂತ ಹೇಳಿ ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ 1984ರಿಂದ ಸರ್ವೆ ಇಲಾಖೆ, ಕಂದಾಯ ಇಲಾಖೆ, ಟೌನ್ ಪ್ಲಾನಿಂಗ್ ಇಲಾಖೆ ಇದೆಲ್ಲ ದಾಖಲೆಗಳನ್ನು ತರಿಸಿ ಅದನ್ನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದ ಬಡಾವಣೆಯವರಿಗೆ ನ್ಯಾಯ ದೊರಕಿಸುವ ಸಲುವಾಗಿ ಒಂದು ಕಮಿಟಿ ಮಾಡಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಸಭೆ ಮಾಡಿ ಅವರಿಗೆ ಅದನ್ನ ಎಲ್ಲ ಯಾವ್ದು 84ರಿಂದ ಏನೇನಾಗಿದೆ ಏನು, ಯಾಕಂದ್ರೆ ಈಗಿನ ಅಧಿಕಾರಿಗಳು ಬಂದಿರೋದು 2 ವರ್ಷ ಆಯ್ತು ಬಂದು, ನಗರ ಪಾಲಿಕೆ ಆಗ್ಲಿ ಡೂಡಾ ಆಗ್ಲಿ ಆಫೀಸರ್ಸ್ ಬಂದು 2 ವರ್ಷ ಆಯ್ತು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅದನ್ನ ವಹಿಸಿದೀವಿ. ಅದನ್ನೆಲ್ಲಾ ಫೈಲ್ಗಳನ್ನು ತೆಗೆದು 5 ಇಲಾಖೆಗಳ ಹತ್ರ ದಾಖಲೆಗಳನ್ನು ತೆಗೆದು ಒಂದು ತೀರ್ಮಾನ ಮಾಡಬೇಕು. ಸ್ವಾಮಿ ವಿವೇಕಾನಂದ ಬಡಾವಣೆಯವರಿಗೆ ದಾಖಲೆ ಒಂದು ದಾಖಲೆಯನ್ನ, ಸ್ವಾಮಿ ವಿವೇಕಾನಂದ ಬಡಾವಣೆ ಏನ್ ದಾಖಲೆಗಳನ್ನ ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗಿ ಇದೆ ಅಂತ, ಇಲ್ಲಿದ್ರೆ ಸಂಬಂಧಪಟ್ಟ ಅದಕ್ಕೆ ನೌಕರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಕೊಟ್ಟಿದ್ದೀವಿ. ಅದು ಒಂದು ಅವ್ರಿಗೆ ಕೊಟ್ಬಿಟ್ಟಿದೀವಿ. ಎರಡನೇದು, ಮೊನ್ನೆ ಈಗ ಏನಾಗಿದೆ ಅಂದ್ರೆ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಕ್ಕೆ ನನಗೇನು, ಯಾಕೆಂದ್ರೆ ಕೆಲವು ವಿಷಯಗಳಲ್ಲಿ ನಾನು ಬೆಂಗಳೂರಿಂದ ಬಂದು, ಸಾಹೇಬ್ ಆರಾಮ ಬೆಂಗಳೂರಿಂದ ಬಂದು ಪತ್ರಿಕಾಗೋಷ್ಠಿ ನಡೆದಕ್ಕೆ ನನಗೆ ಕೆಲಸ ಇರ್ತವೆ. ಆದ್ರೆ ಒಬ್ರು ಮೊನ್ನೆ ಶಿವನಹಳ್ಳಿ ರಮೇಶ್ ಇಂದ ನಮ್ಮ ಕಾಂಗ್ರೆಸ್ ಪಕ್ಷದ ಹಳೆಯ ಒಬ್ರು ಅಧಿಕಾರಿ, ಪಕ್ಷದ ಕಾರ್ಯಕರ್ತರು ಏನ್ ಹೇಳಿದ್ರು ಅಂದ್ರೆ, ಅವತ್ತು ನೀವು ಅವ್ರು ಯಾರು ಹೇಳ್ದಾಗ ಉತ್ತರ ಕೊಡ್ಬೇಕಷ್ಟೇ, ವೈಯಕ್ತಿಕವಾಗಿ ಹೋಗ್ಬಾರ್ದು ಅಂತ ಒಂದು ಮಾತು ಹೇಳಿದ್ದಾರೆ. ನಾನು ವೈಯಕ್ತಿಕವಾಗಿ ಯಾವತ್ತೂ ಮಾತಾಡಿಲ್ಲ. ಯಾರ ನಾನ್ ಬೆಂಗಳೂರಲ್ಲಿ ಇದ್ದಾಗ ಗಾರ್ಡ್ ಯಶವಂತರಾವು, ರಾಜಳ್ಳಿ ಶಿವಕುಮಾರ್, ನಮ್ಮ ಜಿಲೇಬಿ ಅಂದ್ರೆ ಸಿದ್ದೇಶಿ ಗ್ರೂಪ್ನವರು ವೈಯಕ್ತಿಕವಾಗಿ ಶಾಮನೂರ್ ಫ್ಯಾಮಿಲಿ ಮೇಲೆ ಹೇಳಿದಾಗ ನಾನ್ ಬಂದು ಅದ್ರ ಬಗ್ಗೆ ಉತ್ತರ ಕೊಟ್ಟೆ. ಅದು ಬಿಟ್ರೆ ಇದೇನಾಗಿದೆ ಅಂದ್ರೆ, ಶಾಮನೂರ್ ಫ್ಯಾಮಿಲಿ ಬಗ್ಗೆ ನಾನು ಹೇಳ್ಬೇಕಾದ್ರೆ ಇವರಿಬ್ರಿಗೆ ಯಾರಿಗೆ ನಾನು ಶಾಮನೂರ್ ಫ್ಯಾಮಿಲಿ ಬಗ್ಗೆ ಅವ್ರು ಹೇಳಿದಾಗ ನಾನು ಉತ್ತರ ಕೊಟ್ಟೆ. ನಾನು ಉತ್ತರ ಕೊಟ್ಟ ಮೇಲೆ ಅವ್ರು ನನ್ನ ಮೇಲೆ ವೈಯಕ್ತಿಕವಾಗಿ ಗೌರ್ಮೆಂಟ್ ಹೈಸ್ಕೂಲ್ದು, ಡೂಡಾದ್ದು ಹಿಂಗೆಲ್ಲ ಮಾಡಕ್ ಶುರು ಮಾಡಿದ್ರು ಅಪಾದನೆಗಳನ್ನ, ಯಾವುದೂ ಪ್ರೂಫ್ ಇಲ್ದಂಗೆ. ಅದಾದ್ಮೇಲೆ ನಾನು ಕೂಡ ಮತ್ತೆ ದಾಖಲೆಗಳನ್ನ ತರಿಸಿ ಅದೇನೇನು ಕಾನೂನು ಕ್ರಮ ಕೈಗೊಳ್ಳು ಹೋಗೋಣ ಅಂತ ಹೇಳಿದೆ. ಅದಾದ್ಮೇಲೆ ಮೊನ್ನೆ ಅವ್ರ ಪಾಪ ಅದು ಒಂದು ಪ್ರತಿಭಟನೆ ಮಾಡಿದ್ರು, ಬಾರಿ ಫೇಲ್ ಆದ ಇಡೀ ಡಿಸ್ಟಿಕ್ ಅವರೆಲ್ಲ ಕರ್ಸಿದ್ರು, 35 ಜನ ಆಗ್ಲಿಲ್ಲ ಅವ್ರು, ಫೇಲ್ ಆತ. ಯಾಕೆಂದ್ರೆ ಇವ್ರ ಬಗ್ಗೆ ಯಶವಂತರಾವ್ ಗಾರ್ಡ್, ಆಮೇಲೆ ರಾಜ್ ಶಿವಕುಮಾರ್ ಗಾರ್ಡ್, ಇವ್ರು ಇವೆಲ್ಲ ಜನ ಎಲ್ಲ ಅನುಭವಿಸ್ಬಿಟ್ಟಿದ್ದಾರೆ. ಇವರೆಲ್ಲ ಮುಂಚೆ ಎಲ್ಲ ಹುಡುಗರಿಗೆ ಪ್ರಚೋದನೆ ಮಾಡಿ OBC ಹಿಂದುಳಿದ ಹುಡುಗರನ್ನ ಪ್ರಚೋದನೆ ಮಾಡಿ ಅವರಿಂದ ಲಾಭ ತಗೊಂಡು ಇವ್ರು ಯಾರು ಏನು ಮಾಡ್ಲಿಲ್ಲ ಅಂತ ಹುಡುಗರುಗಳಿಗೆ ವಿದ್ಯಾಭ್ಯಾಸ ಕೊಡಿಸ್ಲಿಲ್ಲ, ಕೆಲಸ ಕೊಡಿಸ್ಲಿಲ್ಲ, ಇಂಡಸ್ಟ್ರಿ ಮಾಡಿಲ್ಲ. ಈಗ ಅವ್ರ ಪರವಾಗಿ ಯಾರು ಬರಲ್ಲ. ಇನ್ನು ನಮ್ಮ ಪ್ರತಿಭಟನೆ ಮಾಡ ನಮ್ಮ ಪ್ರತಿಭಟನೆ ಮಾಡಿದ್ರೆ ಅಂದ್ರೆ 2 ಬಸ್ಸಿನ ಜನ ಯುವಕ ಕಾಂಗ್ರೆಸ್ ಅವರಿಗೆ ಸ್ವೀಟ್ ಹಣ್ಣು ಕೊಟ್ರು, ಅವ್ರ ಬಗ್ಗೆ ಯಾರು ಬರಲ್ಲ. ಇವತ್ತು ಅಂತ ಟೈಮ್ನಾಗ ಶಿವಣ್ಣ ರಮೇಶ್, ಇವ್ ಶಿವಣ್ಣ ರಮೇಶ್ ಹೆಂಗಾಗಿದ್ರು ಅಂದ್ರೆ ಬಾಯಲ್ಲಿ ಹೇಳೋದೊಂದು ಆಚ ಹಂಗ ಬದನೆಕಾಯಿ ತಿನ್ನೋದೊಂದು ಆ ತರ ಆಗಿದ್ದಾನೆ. ಇದೇ ನಮ್ಮ ದಾವಣಗೆರೆ ಕಾರ್ಪೊರೇಟ್ ಅವನು 3 ಸತಿ ನಮ್ಮ ಮಲ್ಲಿಕಾರ್ಜುನ್ ಅವರು ಕಾಂಗ್ರೆಸ್ ಇಂದ ಟಿಕೆಟ್ ಕೊಟ್ಟಾಗ ಕಾರ್ಪೊರೇಷನ್ 2 ಸತಿ ಆದ, ಒಂದ್ಸತಿ ನಗರಸಭೆ ಅಧ್ಯಕ್ಷ ಕೂಡ ಆದ. ಅವನು ಎಲ್ಲಿ ಯಾವ ಹೋರಾಟ, ಸ್ಟ್ರೈಕ್, ಸಂಘಟನೆ ಯಾವ್ದ್ರಿಗೂ ಬರ್ತಿರ್ಲಿಲ್ಲ, ಅವ್ರು ಯಾವ್ಯಾದ್ರಿಗೂ ಬರ್ತಿರ್ಲಿಲ್ಲ. ಮತ್ತೆ ಇವನಿಗೆ ಕೊಟ್ಟಿದ್ದು ಏನಾಗ್ಬಿಟ್ಟಿದೆ ಅಂದ್ರೆ ಅವನು ಬಾಯಲ್ಲಿ ಹೇಳೋದೊಂದು ಮಾಡೋದೊಂದು ಯಾವೆಲ್ಲ ಅಭ್ಯಾಸ. ಅವನು ನನಗೆ ಹೇಳಿದಾನೆ, ಅವನು ಭೂಮಿ ಹದ ಮಾಡಿಲ್ಲ, ಬೀಜ ಬಿತ್ತಿಲ್ಲ, ಏನು ಮಾಡಿಲ್ಲ, ನೆಲದಾಗಿರೋ ಸೇವೆ ಕಿತ್ಕೊಂಡೋಗ್ಯಾರ ಅಷ್ಟೇ ರಾತ್ರಿ ಬಂದು. ಅವನ ಬಗ್ಗೆ ಇನ್ನೂ ಹೇಳ್ಬೇಕು ಅಂದ್ರೆ ಇನ್ನು ಕೆಲವೊಂದು ಒಂದ್ ಕತೆ ಅವ್ನು ಹೇಳ್ದಾಗ ನಾವು ಒಂದ್ ಕತೆನೇ ಹೇಳ್ಬೋದು ಅವನ ಬಗ್ಗೆ. ಯಾರಾದ್ರೂ ಒಂದ್ ವಾರ ಪ್ರವಚನ ಅಂತ ಹಾಕಿದ್ರು ಒಂದ್ ಊರ್ನಾಗೆ, ಒಂದ್ ವಾರ ಹುಡುಗರಿಗೆ ಒಳ್ಳೇದ್ ಮಾಡ್ರಿ, ಕೆಟ್ಟದ್ ಮಾಡ್ಬೇಡ್ರಿ, ಯಾರಿಗೂ ಹೊಡಿಬೇಡ್ರಿ, ಕಳ್ತನ ಮಾಡ್ಬೇಡ್ರಿ, ಪ್ರವಚನ ಕೇಳಿ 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 ಸಾಕಾಗ ಒಂದ್ ವಾರ ಅಂತ ಹುಡುಗ ಕೇಳಿದ್ದಂತೆ, ಏನ್ ಸರ್ ನೀವ್ ಇಷ್ಟೆಲ್ಲ ಹೇಳ್ತೀರ, ನೀವೆಲ್ಲ ಮಾಡಿಲ್ಲ.